ಈ ವಾಸ್ತು ಅನ್ನುವಂಥದ್ದು ಎಲ್ಲ ಕಡೆಯೂ ಉಂಟು, ಎಲ್ಲ ದೇಶದಲ್ಲೂ ಉಂಟು. ಚೈನಾ ವಾಸ್ತು ಬೇರೆ ಇದೆ, ಜಪಾನ್ ವಾಸ್ತು ಬೇರೆ ಇದೆ, ಯುರೋಪಿಯನ್ರು ಅವ್ರದ್ದೇ ಆದಂಥ ಒಂದು ವಾಸ್ತುಶಿಲ್ಪವನ್ನು ಮಾಡ್ಕೊಂಡಿದ್ದಾರೆ. ಇನ್ನೊಂದು ರೀತಿಯಲ್ಲಿ ಹೇಳಿದರೆ it's an architect designing. ಆದರೆ ಭಾರತೀಯ ವಾಸ್ತು ಇದೆಯಲ್ಲ, ಇದು ಬಹಳ ವಿಭಿನ್ನವಾಗಿದೆ. ಇದ್ರ ಮೇಲೆ ತುಂಬ ಋಷಿಮುನಿಗಳು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಮಾಡಿ ಇದಕ್ಕೊಂದು ರೂಪವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಆಧ್ಯಾತ್ಮ ಅಡಗಿದೆ, ವಿಜ್ಞಾನ ಅಡಗಿದೆ, ತಾಂತ್ರಿಕ ಇಂಜಿನಿಯರಿಂಗ್ ಅಡಗಿದೆ, ಆರೋಗ್ಯ ಅಡಗಿದೆ, ಎಲ್ಲವೂ ಸೇರಿರ್ತಕ್ಕಂಥ ಸಮ್ಮಿಶ್ರವಾದಂತಹ ವಾಸ್ತು. ಅವನಿಗೆ ವಯಸ್ಸಾಗ್ತದೆ, ವಯಸ್ಸಾದ ಮೇಲೂ ಸಾಯೋವರೆಗೂ ಅವನು ಸದೃಢನಾಗಿ ಇದ್ದು ಅನಾಯಾಸೇನ ಮರಣಂ ವಿನಾದೈನ್ಯೇನ ಜೀವನಂ ಅಂತ ಹೇಳಿದ ಹಾಗೆ ಅನಾಯಾಸವಾದ ಮರಣ ಅವನಿಗೆ ಸಿಕ್ಕಬೇಕು ಅಂತಾದರೆ ಅವನು ಆ ರಾತ್ರಿ ಮಲಗುವ ಜಾಗದಲ್ಲಿ, ಎನರ್ಜಿ ಸಿಗುವ ಜಾಗದಲ್ಲಿ ಮಲಗಬೇಕು.
ಖ್ಯಾತ ವಾಸ್ತುತಜ್ಞ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಟ್ರಸ್ಟಿ ಶ್ರೀ ರಾಮನಾರಾಯಣ ಜೋಯಿಸರಿಂದ ವಾಸ್ತು ಕುರಿತ ನಿಖರ ಮಾಹಿತಿ ನಿಮ್ಮ ಮೆಚ್ಚಿನ Vishwavani ಟಿವಿ ಸ್ಪೆಷಲ್ನಲ್ಲಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.